ಇದು ಇದು ಆರ್ ಸಿ ಬಿ ಅಂದ್ರೆ ಇದು ಗುರು ನಮ್ ಆರ್ ಸಿ ಬಿ ಅಂದ್ರೆ ಸೊ ಫಸ್ಟ್ ಹಾಫ್ ಅಲ್ಲಿ ಏನ್- ಏನ್ ನೋಡಿದಾರ ಅದು ಆರ್ ಸಿ ಬಿ ಅಲ್ಲ ಸೊ ಇವಾಗ ಸೆಕೆಂಡ್ ಹಾಫ್ ಅಲ್ಲಿ ನೋಡ್ತಿರೋದು ರಿಯಲ್ ಆರ್ ಸಿ ಬಿ ಈ ತರ ಒಂದು COME BACK ಯಾವನು ಎಕ್ಸ್ಪೆಕ್ಟ್ ಮಾಡಿರ್ಲಿಲ್ಲ I P L ನೋಡ್ತಿರೋನು so first ಎಂಟು ಮ್ಯಾಚ್ಗೆ ಒಂದ್ ಮ್ಯಾಚ್ ಗೆದ್ಬಿಟ್ಟು ಸೊ ನೋಡಿದಾಗ ಇನ್ನು ಆರ್ ಸಿ ಬಿ ಅಸ್ಸಾಂಗೆ ಹೋಯ್ತು ಅಂತ ನಾವಂತೂ ಅನ್ಕೊಂಡಿದ್ವಿ ಬಟ್ ನೆಕ್ಸ್ಟ್ ಫೈವ್ ಮ್ಯಾಚ್ ಇದೆಯಲ್ಲ ಅದು COME BACK ಅಂದ್ರೆ ಆರ್ ಸಿ ಬಿ ಹೇಟರ್ಸ್ ಹುರ್ಕೊಳ್ರ ಚೆನ್ನಾಗಿ ಸೊ ಟೂ ತೌಸಂಡ್ ಸಿಕ್ಸ್ಟೀನ್ ಅಲ್ಲಿ ಏನು ವೈಬ್ಸ್ ಇತ್ತು same two thousand twenty four ಅಲ್ಲಿ ಆ ವೈಬ್ಸ್ ಕಾಣಿಸ್ತಿದೆ ಸಿಕ್ಸ್ಟೀನ್ ಅಲ್ಲಿ ಆರೆಂಜ್ ಕ್ಯಾಪ್ ಹೋಲ್ಡರ್ ನಮ್ಮ ವಿರಾಟ್ ಕೊಹ್ಲಿ ಆಗಿದ್ರು highest run getter same twenty four ಅಲ್ಲಿ ಮತ್ತೆ ವಿರಾಟ್ ಕೊಹ್ಲಿ ಆರೆಂಜ್ ಕಪ್ ಹೋಲ್ಡರ್ ಆಗಿದ್ದಾರೆ ಸೊ ಲಾಸ್ಟ್ ಮ್ಯಾಚ್ ಫೈವ್ ಮ್ಯಾಚ್ಗೆ ಫೈವ್ ವಿನ್ ಆಗಿದ್ದಾರೆ ಟೆಂತ್ ಪೊಸಿಷನ್ ಅಲ್ಲಿ ಇದ್ದಿದ್ದು ಪಾಯಿಂಟ್ಸ್ ಟೇಬಲ್ ಅಲ್ಲಿ ಇವಾಗ ನಂಬರ್ ಫೈವ್ ಬಂದಿದೆ ಅಂದ್ರೆ ಇದಕ್ಕಿಂತ ಖುಷಿ ಬೇಕಾಗೇ ಇಲ್ಲ ಅವನ ಅಜ್ಜಿ R C B come back ಅಂದ್ರೆ ಇದು ಗುರು ಹೇಳೋದೇ ಬೇಡ ಈ ಸತಿ ನಮ್ದೇ ಏನು ಈ ಸಲ ಕಪ್ ನಮ್ದೇ ಬರ್ದಿಟ್ಕೋಬಿಡಿ ಸೊ ಈ ಲಕ್ ಈ ಸೆಕೆಂಡ್ ಹಾಫ್ ಅಲ್ಲಿ ಬಂದಿರೋ ಲಕ್ಗೆ ಸೊ ಖಂಡಿತ ಕಪ್ ನಮ್ದೇ ಅಂತ ಅನ್ಸ್ತಿದೆ ಸೊ ಫಸ್ಟ್ ಹಾಫ್ ಅಲ್ಲಿ ನಮ್ ಫುಲ್ ದರಿದ್ರ ಇಟ್ಕೊಂಡಿತ್ತು ಆ ದರಿದ್ರ ಎಲ್ಲ ಹೋಗಿ ಸೆಕೆಂಡ್ ಹಾಫ್ ಅಲ್ಲಿ ಅಂತೂ ನಮ್ಗೆ ಫುಲ್ ಲಕ್ ಬಂದಿದೆ ಸೊ ಹೆಂಗಂದ್ರೆ ಎಲ್ಲಾ ಕಡೆಯಿಂದನೂ so catches drops fielding so four catches ಏನೋ ಮಿಸ್ ಆಗಿದೆ ರಾತ್ರಿ ಮ್ಯಾಚ್ ಅಲ್ಲಿ ಅದಕ್ಕೆ ಮುಂಚೆ ಮ್ಯಾಚ್ ಅಲ್ಲೂ ಸೇಮ್ ಇದೇ ತರ ಆಗಿತ್ತು ಆರ್ ಸಿ ಬಿಗೆ ಲಕ್ ಫೇವರ್ ಆಗಿ ಬಂದಿತ್ತು ಮತ್ತೆ ಬೇರೆ ಟೀಮ್ಸು ಸೋಲ್ತಿದೆ so C S K match win ಆಗಿದೆ ನೋಡ್ಬೇಕು next match R C B ಮತ್ತೆ ಸಿ ಎಸ್ ಕೆ ಮ್ಯಾಚ್ ಇದೆ ಸೊ ಆ ಮ್ಯಾಚ್ ಏನಾದ್ರು ಆರ್ ಸಿ ಬಿ ಏನಾದ್ರು ಒಂದು ಬಿಗ್ ಮಾರ್ಜಿನ್ ಅಲ್ಲಿ ವಿನ್ ಆದ್ರೆ ಪಕ್ಕ ಪ್ಲೇ ಆಫ್ಸ್ ಅನ್ಸ್ ಪ್ಲೇ ಆಫ್ಸ್ ಅಂತೂ ಖಂಡಿತ ಫಿಕ್ಸ್ ಸೊ ಫೈನಲ್ಸ್ ಅಂತೂ ಹೋಗೇ ಹೋಗ್ತಾರೆ ಸೊ ಯಾಕಂದ್ರೆ ಸಿಕ್ಸ್ಟೀನ್ ಅಲ್ಲಿ ಸೇಮ್ ಇದೇ ಸಿನಾರಿಯೋ ಆಗಿತ್ತು ಇವಾಗೂ ಅದೇ ತರ ಆಗುತ್ತೆ ಅಂತ ಆಲ್ರೆಡಿ ಗೊತ್ತು ನಮ್ಗೆ ಸೊ ಹೋಪ್ಸ್ ಅಂತೂ ಇಟ್ಕೊಂಡಿದೀವಿ ಸೊ ಚಾನ್ಸಸ್ ಅಂತೂ ಇದೆ ಸೊ ಇವಾಗ ಮ್ಯಾಚ್ ಬಗ್ಗೆ ಹೇಳೋದ ಬೇಡ ಗುರು ಸೊ ಡಿ ಸಿ ಮತ್ತೆ R C B so first batting ಮಾಡಿ ನಮ್ಮ ಆರ್ ಸಿ ಬಿ ನಮ್ಮ ರಜತ್ ಪಾಟಿದಾರ್ಗಂತೂ ಪೇಷನ್ಸ್ ಇಲ್ಲ ಅನ್ಸುತ್ತೆ ಸೊ ಶುಗರ್ ಏನಾದ್ರು ಇರ್ಬೋದು ನಮ್ಮ ರಜತ್ ಪಾಟಿದಾರ್ಗೆ ಬರ್ತಾನೆ ಫಿಫ್ಟಿ ಹೊಡಿತಾನೆ ಹೋಗ್ತಾನೆ ಈ ತರ ಆಗ್ಬಿಟ್ಟಿದೆ ಸೊ ತಗೊಂಡಿರೋ ಪೇಮೆಂಟ್ಗೆ ಒಳ್ಳೆ ನ್ಯಾಯ ಮಾಡ್ತಿದ್ಯಾ ಗುರು ರಜತ್ ಪಾಟಿದಾರು ಇದೇ ತರ ನೆಕ್ಸ್ಟ್ ಮ್ಯಾಚು ಆಡು ಸೊ ಚೆನ್ನಾಗಿ ಆಡು ಸಿ ಎಸ್ ಕೆ ಮೇಲೆ ಬಾರಿಸಿ ಚೆನ್ನಾಗಿ ಬೌಲರ್ಗೆ ಗುಮ್ಮು ಅಂತ ನಾವ್ ಹೇಳ್ತಿದ್ದೀವಿ ನೆಕ್ಸ್ಟ್ will Jacks ಚೆನ್ನಾಗಿ ಆಡ್ದ ಸೊ ಫಾರ್ಟಿ ವರ್ಗೂ ಬಂದ್ಬಿಟ್ಟು ಔಟ್ ಆಗ್ಬಿಟ್ಟ ಕ್ಯಾಮರೂನ್ ಗ್ರೀನ್ ನನ್ನ ಮಗ ಲಾಸ್ಟ್ ಅಲ್ಲಿ ಒಂದ್ ಸ್ವಲ್ಪ ಫಾಸ್ಟ್ ಆಗಿ ಆಡಿದಿದ್ರೆ ಸ್ಕೋರ್ ಇನ್ನು ಟೂ ಹಂಡ್ರೆಡ್ ಪ್ಲಸ್ ಹೋಗಿರೋದು ನಿಧಾ ನಿಧಾನಕ್ಕೆ ಆಡಿ ಸ್ಕೋರ್ ಒನ್ ಏಯ್ಟಿ ಸೆವೆನ್ ವರ್ಗೂ ಹೋಯ್ತು so one eighty seven okay ನಮಗೆ ಒಳ್ಳೆ ಸ್ಕೋರ್ ಅನಿಸ್ತು ಡಿಫೆಂಡ್ ಮಾಡ್ಬೋದು ಆ, ಯಾಕಂದ್ರೆ ನಮ್ಮ ಫಾರ್ಮ್ ಹಂಗಿದೆ ಲಾಸ್ಟ್ ಫೋರ್ ಮ್ಯಾಚಸ್ ಇಂದ ಸೊ ಎಲ್ಲ ಗೆಲ್ತಿದ್ದಾರೆ ಈ ಮ್ಯಾಚ್ ಬೌಲರ್ಸ್ ಮೇಲೆ ಆ, ನೋಡೋಣ ಏನಾಗ್ ಏನ್ ಮಾಡ್ತಾರೆ ಬೌಲರ್ಸ್ ಅಂತ ವೆಯ್ಟ್ ಮಾಡ್ತಿದ್ರೆ. ಸೊ ಅದೇ ನಾವ್ ಎಕ್ಸ್ಪೆಕ್ಟ್ ಮಾಡಿದಿದೆ ಆಯ್ತು. ಏನ್ ಫೇವರ್ ಗುರು ಆರ್ ಸಿ ಬಿಗೆ, ನಿಜ ಲಕ್ ಮೇಲೆ ಲಕ್ ಬರ್ತಿದೆ. ಸೊ ಈ ಕಡೆ ರನ್ಔಟ್ಸ್, ಆ ಕಡೆ ನಮ್ ಕ್ಯಾಚಸ್ ಮಿಸ್ ಮಾಡ್ತಿರೋದು. ಸೊ ಈ ಲಕ್ ಎಲ್ಲ ನೋಡ್ತಿದ್ರೆ ಖಂಡಿತ ನಮ್ಮ ಆರ್ ಸಿ ಬಿ ಪ್ಲೇ ಹೋಗುತ್ತೆ. ಸೊ ಅದ್ರಂತೂ ಡೌಟೇ ಇಲ್ಲ. ಈ ಸತಿ ಕಪ್ ಅಂತೂ ನಮ್ದೇ. ಸೊ ಈ ಸಲ ಕಪ್ ನಮ್ದೇ. ಸೊ ಸೆಕೆಂಡ್ ಹಾಫ್ ಅಲ್ಲಿ ಈ ತರ ಒಂದು COME BACK ಮಾಡಿ ಆರ್ ಸಿ ಬಿ ಪ್ಲೇ ಹೋಗದೆ ಹೋಗಿದೆ ಅಂತ ಅನ್ ಹೇಳಿದ್ರೆ ಹಿಸ್ಟ್ರಿಯಲ್ಲೇ ಈ ತರ ಯಾವನು ಯಾವ ಟೀಮು ಮಾಡಿರಲ್ಲ. ಸೊ ಆ ತರ ಒಂದು COME BACK ಇದು ಆರ್ ಸಿ ಬಿದು. ಸೊ ಪ್ಲೇ ಆಫ್ಸ್ಗೆ ಹೋಗ್ಲಿ. ಸೊ ಡಿ ಸಿ ಬಂತು ರನ್ ಚೇಸ್ ಮಾಡೋದಕ್ಕೆ. ಸೊ ನೋಡ್ಬೇಕು, ಫಸ್ಟ್ ವಿಕೆಟ್ ಅವನು ಇದನ್ನಲ್ಲ ಬರು ಓಪನರು, ಭಯಂಕರ ಬ್ಯಾಟ್ಸ್ಮನ್, ಅವ್ನ ಹೆಸರೇನು ಮರ್ತೋಗ್ಬಿಟ್ಟಿದೀನಿ, ಒಂದು ಡಿಫ್ರೆಂಟ್ ವಿಯರ್ಡ್ ಆಗೈತೆ. ಸೊ ಹೇಳಕ್ಕಾಗೋದಿಲ್ಲ. ಬಂದ ಅವನ ಮೇಲೆ ಹೊಡೆದಾಕ್ತಾನೆ ನನ್ ಮಗ, ಒಂದ್ ಇಪ್ಪತ್ತು ಬಾಲ್ಗೆ ಅರವತ್ತು ಐವತ್ತು ಹೊಡೆದಾಕ್ತಾನೆ ಅಂತ ನಾವು ಎಕ್ಸ್ಪೆಕ್ಟ್ ಮಾಡಿದ್ವಿ. ಬಟ್ ಯಶ್ ದಯಾಲ್ ಬೌಲಿಂಗ್ ಮಾಡುವಾಗ ಒಂದ್ ಆ ಕಡೆ ಸ್ಟ್ರೈಕರ್ ಒಂದ್ ಬಾಲ್ ಹೊಡೆದಾಗ ಅದು ಕರೆಕ್ಟ್ ಆಗಿ ಕೈ ತಗ್ಲಿ ಸ್ಟಂಪ್ ಹೋಗಿ ಬಿತ್ತು. ಸೊ ರನ್ಔಟ್ ಅಂತೂ ಆಯ್ತು, ಅವ್ನು ಹೋಗ್ಬಿಟ್ಟ. ಸೊ ಅಕ್ಷರ್ ಪಟೇಲ್ ಒಂದ್ ಸ್ವಲ್ಪ ಲಾಸ್ಟ್ ವರ್ಗು ನಿಂತ್ಕೊಂಡು ಮ್ಯಾಚ್ ವಿನ್ ಮಾಡೋದಕ್ಕೆ ಟ್ರೈ ಮಾಡ್ತಿದ್ದ, ಬಟ್ ವಿಕೆಟ್ಸ್ ಅಂತೂ ಬೀಳ್ತಾನೆ ಇತ್ತು. ಸೊ ನಮ್ಮ ಆರ್ ಸಿ ಬಿ ಬೌಲರ್ಸ್ ಚೆನ್ನಾಗಿ ಬೌಲಿಂಗ್ ಮಾಡ್ತಿದ್ರು. ಸೊ ರನ್ ಹೋಗ್ತಿತ್ತು, ವಿಕೆಟ್ಸ್ ಬೀಳ್ತಿತ್ತು. ಬಟ್ ಅವರು ವಿಕೆಟ್ಸ್ ಹೋಗ್ತಿದ್ರು ಆಡ್ತಿದ್ರು, ಫೋರು ಸಿಕ್ಸ್ ಇದೆಲ್ಲ ಹೊಡಿತಿದ್ರು. ಸೊ ಸ್ವಲ್ಪ ಟೆನ್ಷನ್ ಇತ್ತು ಸೊ ಲಾಸ್ಟ್ ಮೂಮೆಂಟ್ ಬರೋವರೆಗೂ. ಸೊ ಇನ್ನೊಂದು ಮ್ಯಾಚ್ ಟರ್ನಿಂಗ್ ಪಾಯಿಂಟ್ಸ್ ಸ್ಟಬ್ಸ್ ಕ್ಯಾಮರನ್ ಗ್ರೀನ್ ಬೌಲಿಂಗ್ ಮಾಡ್ತಿದ್ದ. ಸೊ ಅವಾಗ ಅಕ್ಷರ್ ಪಟೇಲ್ ಡಿಪೆಂಡ್ ಮಾಡಿ ಬಾಲ್ ಅಲ್ಲೇ ಬಿತ್ತು. ಅವಾಗ ಇವನ್ ಸ್ಟಬ್ಸ್ ಓಡ್ಬಿಟ್ಟ ಮುಂದೆ. ಸೊ ಓಡಿ ಮತ್ತೆ ಕ್ಯಾಮರನ್ ಗ್ರೀನ್ ತಗೊಂಡು ರಿಟರ್ನ್ ಸ್ಟಂಪ್ಸ್ ಹಾಕಿದಾಗ ರನ್ಔಟ್ ಆಯ್ತು. ಸೊ ಅದೊಂದು match match turning point. So ಅದಕ್ಕೆ ಮುಂಚೆ ಓಪನರ್ ನಿಧಾನಲ್ಲ, ಸೊ ಅವನದು <clears throat> ಯಶ್ ದಯಾಲ್ ಟಚ್ ಮಾಡಿ ಸ್ಟಂಪ್ ಹೋಗಿ ಬಿದ್ದಿದ್ದು, ಅದೊಂದು ಟರ್ನಿಂಗ್ ಪಾಯಿಂಟ್. ಸೊ ಈ ಎರಡರಲ್ಲಿ ಯಾವ್ದಾದ್ರು ಒಂದು ಆಗಿಲ್ಲ ಅಂದಿದ್ರು ಡಿ ಸಿ ಮ್ಯಾಚ್ ಪಕ್ಕ ವಿನ್ ಆಗ್ತಿತ್ತು. So R C B match ಸೋಲ್ತಿತ್ತು. But ಎಲ್ಲ ನಮ್ಗೆ ಲಕ್ ಫೇವರ್ ಆಗಿದೆ. ಸೊ ಈ ತರ ಒಂದು ಲಕ್ ನೋಡ್ತಿದ್ರೆ ನಮ್ಗೆ ಈ ಸತಿ ಪ್ಲೇ ಆಫ್ಸ್ ಹೋಗೋದಂತೂ ಖಂಡಿತ ಫಿಕ್ಸ್, ಬರ್ದಿಟ್ಕೋಬಿಡಿ. ಸೊ ಈ ಸಲ ಕಪ್ ನಮ್ದೇ, ಪ್ಲೇ ಆಫ್ಸ್ಗೆ ಹೋಗುತ್ತೆ. ಸಿ ಎಸ್ ಕೆ ಮೇಲೆ ನೆಕ್ಸ್ಟ್ ಮ್ಯಾಚ್ ಹದಿನೆಂಟನೇ ತಾರೀಕು ಇದೆ. ಸೊ ನೋಡ್ಬೇಕು, ದೊಡ್ಡ ಮಾರ್ಜಿನ್ ಅಲ್ಲಿ ವಿನ್ ಆಗ್ಬೇಕು. ಸೊ ಅದಕ್ ಮುಂಚೆ ಸಿ ಎಸ್ ಕೆ ಒಂದ್ ಸ್ವಲ್ಪ ರನ್ ರೇಟ್ ಜಾಸ್ತಿ ಇದೆ ಆರ್ ಸಿ ಬಿಗಿಂತ, ಎಸ್ ಆರ್ ಎಚ್ ಗಿಂತ. ಸೊ ಎಸ್ ಆರ್ ಎಚ್ ಗೆ ಟೂ ಮ್ಯಾಚಸ್ ಇದೆ ಇನ್ನು. ಟೂ ಮ್ಯಾಚಸ್ ಅಲ್ಲಿ ಟೂ ಮ್ಯಾಚಸ್ ಸೋಲ್ಬೇಕು. ಮತ್ತೆ ಸಿ ಎಸ್ ಕೆ ಒಂದ್ ಮ್ಯಾಚ್ ಸೋಲ್ಬೇಕು. ಎಲ್ ಎಸ್ ಜಿ ಒಂದ್ ಮ್ಯಾಚ್ ಇದೆ. So M I M I ಮೇಲೆ ಎಲ್ ಎಸ್ ಜಿ ಮ್ಯಾಚ್ ಇದೆ. So M I L S ಜಿನ ಸೋಲ್ಸ್ಬೇಕು, ಅವಾಗ ಚಾನ್ಸಸ್ ಇರುತ್ತೆ. D C D C last match ಇದೆ, ಡಿ ಸಿನೂ ಸೋಲ್ಬೇಕು. ಸೊ ಈ ತರ ಏನಾದ್ರೂ ಖಂಡಿತ ಆದ್ರೆ ಈ ಸತಿ ಅಂತೂ ಪ್ಲೇ ಆಫ್ಸ್ ಹೋಗೋದಂತೂ ಆರ್ ಸಿ ಬಿ ಖಂಡಿತ. ಸೊ ಈ ಸತಿ ಕಪ್ ನಮ್ದೆ, ಬರ್ದಿಟ್ಕೋಬಿಡಿ ಈ ತರ. ಅನ್ನ ನಮ್ಮ ಯಶ್ ದಯಾಲ್ ಗುರು ಬೌಲಿಂಗ್ ಸಖತ್ತಾಗಿ ಮಾಡಿದೆ. ಸೊ ಎಲ್ಲರೂ ಬೌಲಿಂಗ್ ಅಂತೂ ಚೆನ್ನಾಗಿ ಮಾಡಿದ್ರು. ಯಶ್ ದಯಾಲು, ಲಕ್ಕಿ ಫರ್ಗ್ಯೂಸನ್, ಕ್ಯಾಮರನ್ ಗ್ರೀನು. ಸೊ ಸೊ ಮೊಹಮ್ಮದ್ ಸಿರಾಜ್ ಒಂದ್ ಸ್ವಲ್ಪ ರನ್ ಬಿಟ್ಕೊಡ್ತಾ ಇದ್ದ, <clears throat> ಪರವಾಗಿಲ್ಲ, ಒಂದು ಒಳ್ಳೆ ಫಾರ್ಮ್ ಬಂದಿದ್ದಾರೆ ಬೌಲರ್ಸು. ಸೊ ಬ್ಯಾಟರ್ಸು ಓಕೆ. ಒಂದ್ ಸ್ವಲ್ಪ ನಮ್ಮ ಫ್ಯಾಫ್ ಡು ಪ್ಲೆಸಿಸ್ ಒಂದ್ ಸ್ವಲ್ಪ ಫಾರ್ಮ್ ಬಂದ್ರೆ ಇನ್ನೂ ಚೆನ್ನಾಗಿರುತ್ತೆ. ಓಪನಿಂಗ್ ಒಂದು ಪವರ್ ಪ್ಲೇ ಅಲ್ಲಿ ವಿಕೆಟ್ ಬೀಳ್ದಿರ ಒಂದ್ ಸ್ವಲ್ಪ ಸ್ಟ್ರೈಕ್ ರೇಟ್ ಒಂದ್ ಸ್ವಲ್ಪ ಪವರ್ ಪ್ಲೇ ಅಲ್ಲಿ ಒಂದು ಸಿಕ್ಸ್ಟೀನ್ ಫಿಫ್ ಸಿಕ್ಸ್ಟಿ ಪ್ಲಸ್ ಆ ತರ ಸ್ಕೋರ್ ಮಾಡ್ತಿದ್ರೆ ಈಸಿ ಆಗುತ್ತೆ ನಮಗೂ. ಬ್ಯಾಟಿಂಗ್ ಇನ್ನೂ ಸ್ವಲ್ಪ ಫಾರ್ಮ್ ಬರಬೇಕು. ಓಪನರ್ಸ್ ಒಂದ್ ಸ್ವಲ್ಪ finish finishing roll D K ಇವರೆಲ್ಲ. ಬೌಲಿಂಗ್ ಅಂತೂ ಒಂದು ಫಾರ್ಮ್ ಬರ್ತಿದೆ. ಸಿ ಎಸ್ ಕೆ ಮೇಲೆ ಅಂಕಲ್ಸ್ ನ ಹೊಡಿತೀವಿ ಸುಬೆ, ವೆಯ್ಟ್ ಮಾಡ್ತಾ ಇರಿ. ಸೊ ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ, ನೋಡ್ಬೇಕು ಏನಾಗುತ್ತೆ ಅಂತ. See you.